ನಮಸ್ಕಾರ ಸ್ನೇಹಿತರೆ, 60 ವರ್ಷ ಮೇಲ್ಪಟ್ಟವರಿಗಷ್ಟೇ ಅಲ್ಲ, ಹಿರಿಯ ವ್ಯಕ್ತಿಗಳಿಗೆ, ಅದರಲ್ಲಿ ಮಹಿಳೆಯರಿಗೆ ಮತ್ತು ಪುರುಷರಿಗೆ, ವಿಧವಾ ಮಹಿಳೆಯರಿಗೆ, ಅವ್ರು ಹೆಂಗಿದ್ರು ವಿಧವಾ ಮಹಿಳೆಯರಿಗೂ ಕೂಡ ಅದೇ ರೀತಿಯಾಗಿ ಅಂಗವಿಕಲರಿಗೆ, ಸೊ ಒಟ್ಟಾರೆಯಾಗಿ ಪಿಂಚಣಿಯನ್ನ ಯಾರ್ಯಾರು ಪಡಿತಾ ಇದ್ದೀರಿ, ಸೊ ಪ್ರತಿಯೊಬ್ಬರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಜೂನ್ ಮತ್ತು ಜುಲೈ ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದ್ದು, ಅದೇ ರೀತಿಯಾಗಿ ಇನ್ನು ಕೆಲವೊಂದಿಷ್ಟು ಜನರಿಗೆ, ಫಲಾನುಭವಿಗಳಿಗೆ ಪಿಂಚಣಿಯಲ್ಲಿ ಹೆಚ್ಚಳ ಕೂಡ ಆಗ್ತಾ ಇದೆ. 7ರಿಂದ 8% ಅಷ್ಟು ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಅದು ಯಾರಿಗೆ ಆಗ್ತಾ ಇದೆ ಎಲ್ಲವೂ ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಏನಪ್ಪಾ ಅಂದ್ರೆ, ಬಹಳಷ್ಟು ಜನರಿಗೆ ಈಗಾಗಲೇ ಪಿಂಚಣಿ ಬರೋದು ಒಂದು ನಿಂತು ಬಿಟ್ಟಿದೆ ಮತ್ತು 23 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ಈ ಪಿಂಚಣಿ ಯೋಜನೆಯಿಂದ ತೆಗೆದುಹಾಕಲಾಗಿದೆ. ಸೊ ಇದಕ್ಕೆ ಕಾರಣ ಏನು, ಮತ್ತೆ ನಿಮಗೆ ಪಿಂಚಣಿ ಹಣ ಬರ್ತಾ ಇಲ್ಲಪ್ಪ ಅಂದ್ರೆ ನೀವು ಪಡ್ಕೊಳ್ಬೇಕಂದ್ರೆ ನೀವು ಏನ್ ಮಾಡ್ಬೇಕು, ಸೊ ಈ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಸೊ ನೀವು ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಒಂದು 60 ವರ್ಷ ಮೇಲ್ಪಟ್ಟವರಲ್ಲಿ ಟೋಟಲಿ ಪಿಂಚಣಿದಾರರಿಗೆ ಈ ಒಂದು ಪಿಂಚಣಿಯಲ್ಲಿ ಜೂನ್ ಮತ್ತು ಜುಲೈ ತಿಂಗಳ ಹಣ ಜಮಾ ಆಗ್ತಾ ಇದ್ದು, ಇದರ ಪೈಕಿ ಇಲ್ಲಿ ಪಿಂಚಣಿ ಯಾರಿಗೆ ಹೆಚ್ಚಳ ಆಗಿದೆ ಅಂದ್ರೆ ವಿಧವಾ ಮಹಿಳೆಯರಿಗೆ ಹೆಚ್ಚಳ ಆಗಿದೆ ಅಂತ. ಇದು ಕೇಂದ್ರ ಸರ್ಕಾರದಿಂದ 7ರಿಂದ 8% ಅಷ್ಟು ಪಿಂಚಣಿ ಹಣ ಹೆಚ್ಚಳ ಆಗಿದೆ. ಹಾಗಾಗಿ ಈ ಪಿಂಚಣಿಯಲ್ಲಿ 7ರಿಂದ 8% ಅಂದ್ರೆ ಈಗ 1,000 ಹಣ ಜಮಾ ಆಗ್ತಾ ಇದೆ ಅಂತ ಅನ್ಕೊಳ್ಳಿ. ಆ 1,000ದಲ್ಲಿ 1,200ಕ್ಕೆ ಇರುತ್ತೆ ಅಥವಾ 1,400ಕ್ಕೆ ಇರುತ್ತೆ. ಈ ರೀತಿ ಒಂದಿಷ್ಟು ಹಣ ಹೆಚ್ಚಾಗತ್ತೆ ವಿಧವಾ ಮಹಿಳೆಯರಿಗೆ ಮಾತ್ರ. ಸೊ ಯಾಕಂದ್ರೆ ಅವರ ಸಬಲೀಕರಣಕ್ಕಾಗಿ, ಅವರ ಬೆಳವಣಿಗೆಗಾಗಿ, ತಮ್ಮ ಮಕ್ಕಳ ಶಾಲಾ ವಿದ್ಯಾಭ್ಯಾಸಕ್ಕೆ ತಂದೆ ಇರುವುದಿಲ್ಲ, ಹಾಗಾಗಿ ತಮ್ಮ ಕುಟುಂಬದ ಬೆಳವಣಿಗೆಗೆ ಆ ಸರ್ಕಾರ ಇನ್ನಷ್ಟು ಹೆಲ್ಪ್ ಮಾಡ್ತಾ ಇದೆ. ಇನ್ನು ಉಳಿದಂತದ್ದು ಈಗ ಹಿರಿಯರು ಕೇಳ್ಬೋದು, ಅದರಲ್ಲಿ ಈಗ ಹಿರಿಯ ವ್ಯಕ್ತಿಗಳು ನಮಗೆ ಪೆನ್ಷನ್ ಬರ್ತಾ ಇತ್ತು, ಅದರಲ್ಲಿ ಹೆಚ್ಚಳ ಮಾಡಲ್ವಾ? ಇನ್ನು ಅಂಗವಿಕಲರು ಕೂಡ ಕೇಳ್ಬೋದು, ನಮಗೆ ಹೆಚ್ಚಳ ಮಾಡಲ್ವಾ? ಇಲ್ಲಿ ಅಂಗವಿಕಲರಿಗಂತೂ ಹೆಚ್ಚಳ ಇದ್ದೇ ಇರತ್ತೆ. ಆಲ್ರೆಡಿ ನೀವು ಒಂದು ಕೈ ಇರ್ಲಿಲ್ಲಪ್ಪ ಅಂದ್ರೆ 1,000 ಕೊಡ್ತಾ ಇದ್ರೆ, ನೀವು ಒಬ್ಬೊಬ್ಬರಿಗೆ ಎರಡು ಕೈ ಇರ್ಲಿಲ್ಲಪ್ಪ ಅಂದ್ರೆ 2,000 ಕೊಡ್ತಾರೆ. ಈ ರೀತಿ ನಿಮ್ಮ ಅಂಗವೈಕಲ್ಯದ ಆಧಾರದ ಮೇಲೆ ನಿಮಗೆ ಪಿಂಚಣಿ ಸಿಗ್ತಾ ಇರತ್ತೆ. ಇದರಲ್ಲಿ ಏನು ಹೆಚ್ಚಳ ಮಾಡುವಂತಹ ಇದೇನಿಲ್ಲ, ಆಲ್ರೆಡಿ ಹೆಚ್ಚಳನೇ ಇರತ್ತೆ. ಇನ್ನು ಈ ಕಡೆ ಹಿರಿಯರಿಗೆ ಅವ್ರಿಗೆ ಒಂದು ರೇಂಜ್ ನಲ್ಲಿ 800, 1,200, 1,600 ಈ ರೀತಿ ಅವರಿಗೆ ಪೆನ್ಷನ್ ಬರ್ತಾ ಇರತ್ತೆ. ಅವರು ಕೂಡ ಹೆಚ್ಚಳ ಇರುತ್ತೆ. ಇನ್ನು ವಿಧವಾ ಮಹಿಳೆಯರಿಗೆ ಕಡಿಮೆ ಇತ್ತು, ಅವ್ರಿಗೂ ಕೂಡ ಈಗ ಪಿಂಚಣಿ ಹೆಚ್ಚಳ ಆಗಿರ್ತಕ್ಕಂಥದ್ದು. ಸೊ ಕೇಂದ್ರ ಸರ್ಕಾರದಿಂದ ಹೆಚ್ಚಳ ಮಾಡಲಾಗಿದೆ. ಇನ್ನು ರಾಜ್ಯ ಸರ್ಕಾರದಿಂದ ನಿಮಗೆ ಖಾತೆಗಳಿಗೆ ಕೂಡ ಈಗ ಜೂನ್ ಮತ್ತು ಜುಲೈ ತಿಂಗಳ ಹಣ ಬರಬೇಕಾಗಿತ್ತು, ಅದು ಕೂಡ ಹಾಕೊಡುವಂತಹ ಕೆಲಸ ಮಾಡ್ತಾ ಇದೀವಿ ಅಂತಕ್ಕಂತಹ ರಾಜ್ಯ ಸರ್ಕಾರ ಸ್ಪಷ್ಟನೆ ಕೊಟ್ಟಿದೆ. ಸೊ ಇವೆಲ್ಲವೂ ಕೂಡ ಡಿಲೇ ಆಗೋದು ಕಾರಣ ಏನಪ್ಪಾ ಅಂದ್ರೆ ಗ್ಯಾರಂಟಿ ಯೋಜನೆಗಳಿಂದ ಲೇಟ್ ಆಗ್ತಾ ಇರುವಂತದ್ದು, ಹಣವನ್ನ ಹೊಂದಾಣಿಕೆ ಮಾಡ್ಬೇಕಲ್ವಾ. ಸೊ ಇದರಲ್ಲಿ ಕೂಡ ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫಿಕೇಶನ್ ಮಾಡಿ ಯಾರು ಎಲಿಜಿಬಲ್ ಇರ್ತಾರೆ ಅವರಿಗೆ ಮಾತ್ರ ಹಣ ಕೊಡ್ತಕ್ಕಂತಹ ಕೆಲಸ ನಡೀತಾ ಇದೆ. ಹಾಗಾದ್ರೆ ಈಗಾಗಲೇ 23 ಲಕ್ಷ ಫಲಾನುಭವಿಗಳನ್ನ ತೆಗೆದಾಕಿದ್ದಾರೆ. ಯಾವ ಕಾರಣಕ್ಕಾಗಿ ತೆಗೆದಾಕಿದ್ದಾರೆ ಅದನ್ನ ನಾನು ನಿಮಗೆ ಹೇಳ್ತೇನೆ. ಸೊ ಈ ಒಂದು ಪಿಂಚಣಿ ಯೋಜನೆ ತಡ ಯಾಕೆ ಆಗ್ತಾ ಇದೆ ಅಂದ್ರೆ ಪ್ರತಿ ತಿಂಗಳ 5ನೇ ತಾರೀಕು ಒಳಗಾಗಿ ಬರ್ಬೇಕಾಗಿರ್ತಕ್ಕಂಥದ್ದು ಇದು. ಅಂದ್ರೆ ಈ ತಿಂಗಳು ಸ್ಟಾರ್ಟ್ ಆಯ್ತಂದ್ರೆ, ಈಗ ಜುಲೈ ತಿಂಗಳು ಸ್ಟಾರ್ಟ್ ಆಯ್ತಂದ್ರೆ ಜುಲೈ 5ನೇ ತಾರೀಕು ಒಳಗಾಗಿ ಜಮಾ ಆಗಿ ಕ್ಲಿಯರ್ ಆಗ್ಬೇಕು. ಆಗಸ್ಟ್ ತಿಂಗಳು ಸ್ಟಾರ್ಟ್ ಆಯ್ತಂದ್ರೆ ಆಗಸ್ಟ್ 5ನೇ ತಾರೀಕು ಒಳಗಾಗಿ ಕ್ಲಿಯರ್ ಆಗ್ಬೇಕು. ಆದ್ರೆ ಇಲ್ಲಿ ಕಾರಣಾಂತರಗಳಿಂದ ಗ್ಯಾರಂಟಿ ಯೋಜನೆಗಳಂತಾನೆ ಅನ್ಕೊಳ್ಬಹುದು ಕಾರಣ ಅನ್ನೋಕ್ಕಿಂತನೂ, ಯಾಕಂದ್ರೆ ಸಾಕಷ್ಟು ಖರ್ಚು ವೆಚ್ಚ ಅಲ್ಲಿ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ತಡ ಮಾಡಿ ಜಮಾ ಆಗುವಂತಹ ಕೆಲಸ ನಡೀತಾ ಇದೆ. ಯಾಕಂದ್ರೆ ಗ್ಯಾರಂಟಿ ಇರೋಕ್ಕಿಂತ ಮುಂಚೆ ಪ್ರತಿ ತಿಂಗಳು 5ನೇ ತಾರೀಕು ಒಳಗಾಗಿ ಪಿಂಚಣಿ ಹಣ ಜಮಾ ಆಗಿ ಹೋಗ ಕ್ಲಿಯರ್ ಆಗಿಬಿಡ್ತಾ ಇತ್ತು. ಆದ್ರೆ ಈಗ ಒಂದೊಂದು ತಿಂಗಳು ಕೂಡ ಡಿಲೇ ಆಗ್ತಾ ಇದೆ, ಅಥವಾ 20 ದಿನ ಡಿಲೇ ಆಗ್ತಾ ಇದೆ, ಅಥವಾ 15, 20, 25 ಈ ರೀತಿ ಒಂದು ತಿಂಗಳಾನ್ಗಟ್ಲೆ ಡಿಲೇ ಆಗಿ ನಂತರ ಜಮಾ ಆಗ್ತಕ್ಕಂಥದ್ದು ಇಲ್ಲಿ ಸದ್ಯಕ್ಕೆ ಪ್ರೊಸೆಸರ್ ನಡೀತಾ ಇದೆ. ಆದ್ರೆ ಆದಷ್ಟು ಬೇಗ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳಕ್ಕಿಂತ ಮುಂಚೆ ಹಾಕ್ತಾ ಇತ್ತು, ಆದ್ರೆ ಈಗ ಹಾಕ್ತಾ ಇಲ್ಲ. ಈ ಮೊದಲು ಗ್ಯಾರಂಟಿ ಯೋಜನೆ ಪ್ರಾರಂಭ ಆಗೋಕ್ಕಿಂತ ಮುಂಚೆನೂ ಕೂಡ ಹಾಕ್ತಾ ಇದ್ರು. ಅದಕ್ಕೆ ಅದೇ ರೀತಿಯಾಗಿ ಇದರ ಹಿಂದಿನ ಪಕ್ಷಗಳು ಕೂಡ ಸರಿಯಾಗಿ ಹಾಕ್ತಾ ಇದ್ವು. ಆದ್ರೆ ಈಗ ಈ ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ ಆರ್ಥಿಕ ಹೊರೆ ಬಿದ್ದಿದೆ, ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿರ್ತಕ್ಕಂತಹ ಕಾರಣಕ್ಕಾಗಿ ಹಣವನ್ನ ಹೊಂದಾಣಿಕೆ ಮಾಡಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ಲಿಕ್ಕೆ ತಡ ಆಗತ್ತೆ. ಇನ್ನು ನಾವು ಮುಖ್ಯವಾದ ಟಾಪಿಕ್ಗೆ ಬರೋಣ. ಈ ಒಂದು ಪಿಂಚಣಿದಾರರಿಗೆ ಹಣ ಜಮಾ ಆಗೋದು ಯಾಕೆ ನಿಂತಿದೆ, ಈ ಒಂದು ಕಾರಣ ನೀವು ಕೇಳೋದಾದ್ರೆ, ಬಹಳಷ್ಟು ಜನರು ಪಿಂಚಣಿದಾರರು, ಅದರಲ್ಲಿ ಹಿರಿಯರು ತೀರಿ ಹೋಗಿದ್ರು ಸಹಿತ ಅವರ ಕುಟುಂಬದವರು ಯಾರು ತೀರಿ ಹೋಗಿರ್ತಾರೆ, ಯಾರು ಪಿಂಚಣಿಯನ್ನ ತಗೊಳ್ತಾ ಇರ್ತಾರೆ, ಅವರ ಪಿಂಚಣಿಯನ್ನ ಅವರ ಕುಟುಂಬದವರು ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ರಾಜ್ಯ ಸರ್ಕಾರ ಏನ್ ತಿಳಿಸ್ತಾ ಇದೆ, ಯಾರ್ಯಾರು ತೀರಿ ಹೋಗಿರ್ತಾರೆ ಅವರ ಪಿಂಚಣಿ ಇನ್ನೂ ಕೂಡ ಯಾರು ಕುಟುಂಬದವರು ಪಡಿತಾ ಇದ್ದಾರೆ ಅವರ ಪಿಂಚಣಿ ಕ್ಯಾನ್ಸಲ್ ಆಗತ್ತೆ ಮತ್ತು ಅವರ ಮೇಲೆ ದಂಡ ಕೂಡ ವಿಧಿಸಬಹುದು. ಯಾಕಂದ್ರೆ ರಾಜ್ಯ ಸರ್ಕಾರಕ್ಕೆ ಮೋಸ ಮಾಡ್ದಂಗ ಆಗತ್ತೆ ಇದು. ಸರ್ಕಾರದಿಂದ ಯಾರಾದ್ರೂ ತೀರಿ ಹೋಗಿದ್ರೆ ಅದನ್ನ ಕ್ಯಾನ್ಸಲ್ ಮಾಡ್ಬೇಕು. ನೀವು ಹೆಸರನ್ನ ಮರಣ ಉತ್ತಾರ ತೆಗೆದಿದ್ರೆ ಡೈರೆಕ್ಟ್ ಆಗಿ ಕ್ಯಾನ್ಸಲ್ ಆಗುತ್ತೆ, ಅದನ್ನ ಮಾಡ್ಬೇಕು. ನೀವು ಅದನ್ನ ಮಾಡಿಲ್ಲ, ಅದರ ರೀತಿಯಾಗಿ ಅದರ ಪಿಂಚಣಿ ಹಣವನ್ನ ಪಡ್ಕೊಳ್ತಾ ಇದ್ರಿ. ಈ ಕಡೆ ಅವರ ಮುಖ್ಯಸ್ಥೆ ಏನಾದ್ರು ಹೆಣ್ಮಕ್ಳಿದ್ರೆ ಮುಖ್ಯಸ್ಥೆ ಇದ್ರೆ ಅದರಿಂದ ಗೃಹಲಕ್ಷ್ಮಿ ಹಣ ಪಡ್ಕೊಳ್ತಾ ಇದ್ರಿ ತೀರಿ ಹೋಗಿದ್ರು ಸಹಿತ. ಈ ರೀತಿ ಸಾಕಷ್ಟು ಅವರಿಂದ ರೇಷನ್ ಅನ್ನ ಪಡ್ಕೊಳ್ತಾ ಇದ್ರಿ ಅವರ ಹೆಸರಲ್ಲಿ ಇನ್ನೂ ಕೂಡ. ಈ ರೀತಿ ನಡೀತಾ ಇರುತ್ತೆ. ಒಬ್ಬರಿಂದನೇ ಸಾಕಷ್ಟು ಯೋಜನೆಗಳು ಸಿಗ್ತಾ ಇರತ್ತೆ. ಅದಕ್ಕೋಸ್ಕರ ಅವುಗಳನ್ನೆಲ್ಲಾನು ಕೂಡ ಪಡ್ಕೊಳ್ತಾ ಇರ್ತೀರಿ. ಅದಕ್ಕೋಸ್ಕರ ಸರ್ಕಾರ ಇದನ್ನ ಕ್ಯಾನ್ಸಲ್ ಮಾಡ್ತಾ ಇದೆ. ಸೊ ಇದರಲ್ಲಿ ಇದ್ದವರು ಕೂಡ ಇದ್ದಾರೆ, ಅಂದ್ರೆ ಬದುಕಿದ್ದವರು ಕೂಡ ಕ್ಯಾನ್ಸಲ್ ಆಗಿದೆ, ಇನ್ನು ಉಳಿದವ್ರದ್ದು ಕೂಡ ಈಗ ಕ್ಯಾನ್ಸಲ್ ಆಗಿದೆ. ಯಾರು ಬದುಕಿದೀರಾ ಆದ್ರೂ ಸಹಿತ ನಿಮ್ಗೆ ಹಣ ಜಮಾ ಆಗ್ತಾ ಇಲ್ಲ, ನೀವು ಒಂದ್ ಕೆಲಸ ಮಾಡ್ಬೋದು. ಸೊ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ, ನಿಮ್ಮ ಲೈಫ್ ಸರ್ಟಿಫಿಕೇಟ್ ಅನ್ನ ನೀವು ನಿಮ್ಮ ಬ್ಯಾಂಕ್ಗಳಿಗೆ ಹೋಗಿ ಸಬ್ಮಿಟ್ ಮಾಡಬಹುದು. ಯಾವ ಬ್ಯಾಂಕ್ ನಲ್ಲಿ ದುಡ್ಡನ್ನ ಪಡ್ಕೊಳ್ತಾ ಇರ್ತೀರಿ ಆ ಒಂದು ಬ್ಯಾಂಕ್ಗೆ ಹೋಗಿ ಸಬ್ಮಿಟ್ ಮಾಡಿದ್ರೆ ನಿಮ್ಗೆ ಜಮಾ ಆಗುತ್ತೆ. ಯಾರು ಈಗಾಗಲೇ ತೀರಿ ಹೋಗಿದ್ರೆ ಆದ್ರೂ ಸಹಿತ ನಿಮ್ಮ ಕುಟುಂಬದವರು ಏನಾದ್ರೂ ಪಡ್ಕೊಳ್ತಾ ಇದ್ರೆ ಆ ಕುಟುಂಬದವರಿಗೆ ಹೇಳ್ತಾ ಇದ್ದೀನಿ, ಸರ್ಕಾರದಿಂದ ನಿಮಗೆ ದಂಡ ಕೂಡ ವಿಧಿಸಬಹುದು, ಅಥವಾ ಈಗಾಗಲೇ ಸದ್ಯಕ್ಕೆ ನಿಮಗೆ ಪಿಂಚಣಿ ಹಣ ಬರೋದು ಸ್ಟಾಪ್ ಆಗಿರಬಹುದು. ಸೊ ನೋಡಿ, ಇದರ ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಟ್ಟಿದ್ದೀನಿ. ಜೀವಿತ ಪ್ರಮಾಣ ಪತ್ರ ಅಂದ್ರೆ ಲೈಫ್ ಸರ್ಟಿಫಿಕೇಟ್, ಅದನ್ನ ಹೋಗಿ ಸಬ್ಮಿಟ್ ಮಾಡಿದ್ರೆ ನಿಮ್ಗೆ ಮತ್ತೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಅಷ್ಟು ಮಾಡಿ. ಸೊ ಇಷ್ಟು ನಿಮಗೆ ಅಪ್ಡೇಟ್ ಕೊಡಬೇಕಾಗಿತ್ತು, ತಿಳಿಸಿದ್ದೀನಿ. ತಿಳಿಸಿದ್ರೆ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬೈ.